ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಏನಪ್ಪಾ ಇಷ್ಟೊಂದು ಜೋಶಾಗಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ ಅನ್ನೋದಕ್ಕೆ ಕಾರಣನೇ ನಿಮ್ಗೆ ಆಲ್ರೆಡಿ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿನ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಬೇಕು ಅಂತ ಅನ್ಕೊಂಡಿದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ಆಲ್ರೆಡಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ತುಂಬಾ ಜನಕ್ಕೆ ಅಂದ್ರೆ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗತ್ತೆ ಅನ್ನುವಂತಹ ಆತಂಕ ಇತ್ತು. ಸೊ ಯಾವತ್ ಬಿಡುಗಡೆ ಆಗತ್ತೆ ಅಂತ ಕೂಡ ನಾನು ವಿಡಿಯೋ ಮಾಡಿ ತಿಳಿಸಿದ್ದಂತದ್ದು. ಪಿಂಚಣಿ ಹಣ ಆಲ್ರೆಡಿ ಬಿಡುಗಡೆ ಆಗಿದ್ಯಾ ಇಲ್ಲ, ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗ್ತಾ ಇದೆ ಏನು ಅಂತ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕು ಅಂತಂದ್ರೆ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಅವಾಗ ನಿಮ್ಗೆ ಪ್ರತಿಯೊಂದು ಮಾಹಿತಿ ಕೂಡ ನೀಟಾಗಿ ಅರ್ಥ ಆಗತ್ತೆ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ತುಂಬಾ ಜನ ಪಿಂಚಣಿ ಹಣದ ಬಗ್ಗೆ ಕೇಳ್ತಿರ್ತೀರಾ ಅಂಡ್ ಕಮೆಂಟ್ ಕೂಡ ಮಾಡ್ತಾ ಇರ್ತೀರಾ, ಪಿಂಚಣಿ ಹಣ ಯಾವಾಗ ಬರುತ್ತೆ Kavya, ಜನವರಿ ತಿಂಗಳು ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂತ ಅನ್ಬಿಟ್ಟು ಕೇಳಿದ್ರಿ. ಅಂಡ್ ಅದೇ ತರನೇ ನಾನು ಕೂಡ ನನ್ನ ಚಾನಲ್ ಅಲ್ಲಿ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದೀನಿ ಯಾವಾಗ ಬರುತ್ತೆ ಅಂತ ಅನ್ಬಿಟ್ಟು. ಸೊ ನಾನು ಹೇಳಿದ್ದಂಥದ್ದು ಹತ್ತನೇ ತಾರೀಕು ಅಥವಾ ಹನ್ನೆರಡನೇ ತಾರೀಕಿನ ಒಳಗಡೆ ನಿಮ್ಗೆ ಪಿಂಚಣಿ ಹಣ ಬರುತ್ತೆ ಅಂತ ಅನ್ಬಿಟ್ಟು ತಿಳಿಸಿದ್ದಂಥದ್ದು. ಸೊ ಈಗಾಗ್ಲೇ ಆಲ್ರೆಡಿ ತುಂಬಾ ಜನಕ್ಕೆ ಪಿಂಚಣಿ ಹಣ ರಿಸೀವ್ ಆಗಿದೆ. ನನ್ಗಾಗ್ಲೇ ಆಲ್ರೆಡಿ ಕಮೆಂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ನಮ್ಗೆ ಪಿಂಚಣಿ ಹಣ ಬಂತು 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 ಅಂತ. ಆ, ಇನ್ನು ಕೂಡ ಕೆಲವೊಂದಷ್ಟು ಒಂದು ಕಮೆಂಟ್ ಬಂದಿತ್ತು. ಸೊ ಇದು ನಾನು ಹೇಳ್ಬೇಕು ನಿಮಗೆ, ಅವರಿಗೆ ಈ ತಿಂಗಳು ಜನವರಿ ತಿಂಗಳು ಪಿಂಚಣಿ ಹಣ ಬಂದಿದೆಯಂತೆ, ಬಟ್ ಡಿಸೆಂಬರ್ ತಿಂಗಳಲ್ಲಿ ಪಿಂಚಣಿ ಹಣ ಬಂದಿಲ್ವಂತೆ. ಸೊ ಈ ತರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಒಂದ್ಸಲ ಹೋಗಿ ಬ್ಯಾಂಕ್ ಅಲ್ಲಿ ಸ್ಟೇಟ್ಮೆಂಟ್ ನ ತಗೊಳ್ಳಿ, ಅವಾಗ ನಿಮ್ಗೆ ಗೊತ್ತಾಗತ್ತೆ ಹಣ ಏನಾದ್ರೂ ಬಿಡುಗಡೆ ಅಂದ್ರೆ. ಇವಾಗ ನಿಮ್ಗೆ ಪ್ರತಿ ತಿಂಗಳು ಹಣ ಬರ್ತಾ ಇತ್ತು ಅಂತಂದ್ರೆ ನಿಮಗೆ ಪಕ್ಕ ಬಂದಿರುತ್ತೆ. ಈಗ ನಿಮ್ಗೆ ಒಂದ್ ಎರಡ್ ತಿಂಗಳಿಂದ ಬಂದಿರ್ಲಿಲ್ಲ, ಮೂರ್ ತಿಂಗಳಿಂದ ಬಂದಿರ್ಲಿಲ್ಲ ಅನ್ನೋ ರೀತಿಯಲ್ಲಿ ಏನಾದ್ರೂ ಇತ್ತು ಅಂತಂದ್ರೆ ನಿಮ್ಗೆ ಆ ಕಂತಿನ ಹಣ ಬಂದಿರೋದಿಲ್ಲ. ಸೊ ಈ ತರ ಪ್ರಾಬ್ಲಮ್ ಆಗುತ್ತೆ. ಒಂದ್ಸಲ ಹೋಗಿ ನೀವು ಸ್ಟೇಟ್ಮೆಂಟ್ ತಗೊಳ್ಳಿ, ಅಂದ್ರೆ ಯಾವ ದಿನಾಂಕದಲ್ಲಿ ಯಾವ ಎಷ್ಟು ಹಣ ಬಂತು ಏನು ಅದೆಲ್ಲ ನಿಮಗೆ ನೋಡಿದಾಗ ಗೊತ್ತಾಗತ್ತೆ. ನಾನ್ ನಾನು ಅದನ್ನೇ ಕ್ಲಾರಿಟಿ ಕೊಡೋದು ನಿಮಗೆ. ಈಗ ನೀವು ಡಿಸೆಂಬರ್ ನವೆಂಬರ್ದ್ ಬಂದಿತ್ತೋ ಏನೋ ನನಗೆ ನೀವೇನು ಹೇಳಿಲ್ಲ, ಜಸ್ಟ್ ಡಿಸೆಂಬರ್ದ್ ಬಂದಿಲ್ಲ, ನಮಗೆ ಜನವರಿ ತಿಂಗಳಲ್ಲಿ ಬಂದಿದೆ, ನಮ್ಗೆ ತುಂಬಾನೇ ಖುಷಿ ಆಯ್ತು ಅಂತ ಹೇಳಿದ್ದೀರಾ. ಒಂದೊಂದ್ ಟೈಮ್ ಯಾವ ತರ ಆಗತ್ತೆ ಅಂತಂದ್ರೆ ಡಿಸೆಂಬರ್ ತಿಂಗಳದೇ ಜನವರಿ ತಿಂಗಳಲ್ಲಿ ಬಂದ್ಬಿಡತ್ತೆ. ಈಗ ನಿಮಗೆ ಐದನೇ ತಾರೀಕಿನ ಒಳಗಡೆ ಬಂದಿತ್ತಪ್ಪ ಅಂತಂದ್ರೆ ಅದು ಹೋದ್ ತಿಂಗಳು ದುಡ್ಡಾಗಿರುತ್ತೆ, ಓಕೆನಾ? ಜನವರಿ ತಿಂಗಳದ ಕಂತಿಂದ ಆಗಿರಲ್ಲ. ಆ, ಮಾಮೂಲಿ ಇವಾಗ ಹತ್ತನೇ ತಾರೀಕ್ ಮೇಲೆ ಹನ್ನೆರಡನೇ ತಾರೀಕು, ಹದಿನೈದನೇ ತಾರೀಕು ಈ ತರ ಅಲ್ಲಿ ಬಿಡ್ ಆ ದಿನಾಂಕಗಳಲ್ಲಿ ಏನಾದ್ರೂ ಬಿಡುಗಡೆ ಆಯ್ತು ಅಂತಂದ್ರೆ ನಿಮಗೆ ಸೊ ಪ್ರೆಸೆಂಟ್ ನೀವು ಯಾವ ತಿಂಗಳಲ್ಲಿ ಇರ್ತೀರಾ ಅದೇ ಕಂತಿನ ಹಣ ಆಗಿರುತ್ತೆ. ಸೊ ಈ ರೀತಿಯಲ್ಲೂ ಕೂಡ ಅಂದ್ರೆ ಇರುತ್ತೆ, ಓಕೆನಾ? ನಿಮಗೆ ಅದು ಅರ್ಥ ಆಗ್ಬೇಕಾಗತ್ತೆ. ಅವ್ರು ಕಮೆಂಟ್ ಮಾಡಿದ್ರು, ನಾನು ನೋಡಿದೆ ಕಮೆಂಟ್ನ, ಬಟ್ ನಾನು ನನಗೆ ಅದೇ ತರನೇ ಅನ್ನಿಸ್ತು, ಈಗ ನವೆಂಬರ್ ಬಂದಿಲ್ಲ, ಸಾರಿ ಡಿಸೆಂಬರ್ ಬಂದಿಲ್ಲ, ಜನವರಿ ಬಂದಿದ್ಯಲ್ಲ ಅಂತ ಅನ್ಬಿಟ್ಟು. ಸೊ ನೀವು ಡೇಟನ್ನ ಮೆನ್ಷನ್ ಮಾಡಿಲ್ಲ, ಇಂಥ ಡೇಟ್ಗೆ ನನ್ಗೆ ಹಣ ರಿಲೀಸ್ ಆಗಿದೆ ಅಂತನೂ ನನ್ಗೇನು ಕ್ಲಾರಿಫಿಕೇಶನ್ಸ್ ಕೊಟ್ಟಿಲ್ಲ. ನೀವು ಜಸ್ಟ್ ಹಣ ಬಂದಿದೆ ಅಂತ ಹೇಳಿದಿರಾ. ಒನ್ ಟೈಮ್ ಹೋಗಿ ಸ್ಟೇಟ್ಮೆಂಟ್ನ ಚೆಕ್ ಮಾಡಿಸಿ, ಅಥವಾ ನಿಮಗೆ ಐದನೇ ತಾರೀಕಿನ ಒಳಗಡೆನೆ ಹಣ ಬಿಡುಗಡೆ ಆಗಿತ್ತಪ್ಪ ಅಂತ ಅಂದ್ರೆ ಸೊ ಆ ಒಂದು ಹಣ ಬಂದು ನಿಮಗೆ ಡಿಸೆಂಬರ್ ತಿಂಗಳದಾಗಿರುತ್ತೆ. ನೀವು ಯಾವುದೇ ತರ ಜನವರಿ ತಿಂಗಳದು ಅಂತ ಕನ್ಸಿಡರ್ ಮಾಡಕ್ ಹೋಗ್ಬೇಡಿ. ಜನವರಿ ತಿಂಗಳದ್ ಬಿಡುಗಡೆ ಆಗುವಂಥದ್ದು ಹನ್ನೆರಡನೇ ತಾರೀಕಿನ ಮೇಲೇನೆ ಅಥವಾ ಹತ್ತನೇ ತಾರೀಕಿನ ಮೇಲ್ಗಡೆನೂ ಒಂದೊಂದು ಟೈಮ್ ಬಿಡುಗಡೆ ಆಗ್ಬಿಡುತ್ತೆ. ಒಟ್ಟಾರೆ ನಿಮಗೆ ಹದಿನೈದನೇ ತಾರೀಕಿನ ಒಳಗಡೆ ಅಷ್ಟರಲ್ಲಿ ಪಿಂಚಣಿ ಹಣ ಬಿಡುಗಡೆ ಆಗತ್ತೆ. ಸೊ ಅದನ್ನು ಹೇಳಿದೀನಿ, ಮೊದಲ ಹಂತದಲ್ಲಿ ಯಾರಿಗೆ ಪಿಂಚಣಿ ಹಣ ಬರುತ್ತೆ ಅಂತ ಅನ್ಬಿಟ್ಟು. ಸೊ ಅಂಗವಿಕಲರಿಗೇನೆ ಪಿಂಚಣಿ ಹಣ ಬರುವಂತದ್ದು. ಇದಾದ ನಂತರ ವೃದ್ಧಾಪ್ಯ ಪಿಂಚಣಿ ಹಣ ಬರುತ್ತೆ, ಅದಾದ್ಮೇಲೆ ಅಂದ್ರೆ ವಿಧವಾ ಪಿಂಚಣಿ ಹಣ ಬರುತ್ತೆ. ಸೊ ಈ ರೀತಿ ಪ್ರೋಸೆಸ್ ಅಲ್ಲೇನೆ ಸರ್ಕಾರ ಹಣನ ನೀಡುವಂತದ್ದು. ನೀವು ಒಂದ್ಸಲ ಗಮನಿಸಿ ನೋಡಿ, ನಿಮಗೇನೆ ಅರ್ಥ ಆಗತ್ತೆ. ತುಂಬಾ ಜನ ನನಗೆ ಕಮೆಂಟ್ ಮಾಡೋದೇನೆ ಆಲ್ಮೋಸ್ಟ್ ನಮಗೆ ಅಂಗವಿಕಲ ಪಿಂಚಣಿ ಹಣ ಬಂತು, ವೃದ್ಧಾಪ್ಯ ಪಿಂಚಣಿ ಹಣ ಬಂತು ಅನ್ನೋರೇ ಜಾಸ್ತಿ ಇರ್ತೀರಾ. ಅಂದ್ರೆ ವಿಧವಾ ಪಿಂಚಣಿ ಹಣನೂ ಕೂಡ ಬರುತ್ತೆ. ಸೊ ಫಸ್ಟ್ ವೃದ್ಧಾಪ್ಯ ಪಿಂಚಣಿ ಹಣ, ಅಂಗವಿಕಲ ಪಿಂಚಣಿ ಹಣ ಎರಡು ಕಂಪ್ಲೀಟ್ ಆಗಿ ಎರಡ್ ಡೇ ಆದ ನಂತರ, ಅಂದ್ರೆ ಒಂದು ಎರಡು ದಿನ ಆಗ್ಬೇಕು, ಎರಡು ದಿನ ಆದ ನಂತರ ವಿಧವಾ ಪಿಂಚಣಿ ಹಣನ ಬಿಡುಗಡೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದಾದ ನಂತರ ತುಂಬಾನೇ ಫಾಸ್ಟ್ ಆಗಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ವಿಧವಾ ಪಿಂಚಣಿ ಹಣ ಬಂದು ಬಿಡುಗಡೆ ಆಗುವಂತದ್ದು. ನಾನು ಆ ವಿಡಿಯೋದಲ್ಲೂ ಕೂಡ ನಿಮಗೆ ಫುಲ್ಲು ನೀಟಾಗಿ ಅರ್ಥ ಮಾಡಿಸಿ ಹೇಳಿದ್ದೆ. ಬಟ್ ಆ ವಿಡಿಯೋ ನೋಡೋರು ಈ ವಿಡಿಯೋನ ನೋಡೋದಿಲ್ಲ ಅಲ್ವಾ? ಈಗ ಹೊಸದಾಗಿ ಏನಾದ್ರು ನಮ್ಮ ಚಾನೆಲ್ನ ನೋಡ್ತಾ ಇರೋರ್ಗೆ ಅರ್ಥ ಆಗ್ಲಿ ಅಂತ ಅನ್ಬಿಟ್ಟು ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ ಅಷ್ಟೇನೆ. ಈಗ ಪಿಂಚಣಿ ಹಣ ಕೂಡ ಬಿಡುಗಡೆ ಆಗಿದೆ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಆ ಯಾರಿಗೆ ನಿಜವಾಗ್ಲೂ ಪಿಂಚಣಿ ಹಣ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಯಾರು ಕೂಡ ಸುಳ್ಳು ಸುಳ್ಳಾಗಿ ನಮಗೆ ಹಣ ಬಂದಿದೆ ಅಂತ ಏನ್ ಸುಳ್ಳು ಹೇಳೋದಿಲ್ಲ, ನಿಜವಾಗ್ಲೂ ಹಣ ಬಂದಿದ್ರೆ ಹಣ ಬಂದಿದೆ ಅಂತಾನೆ ಪಕ್ಕ ಕಮೆಂಟ್ ಮಾಡ್ತಾರೆ ಅಂತ ನಾನು ನಂಬಿದೀನಿ. ಸೊ ಯಾವ ಪಿಂಚಣಿ ಹಣ ಫಸ್ಟ್ ಬಂದಿದೆ ಮತ್ತೆ ಯಾವ ಜಿಲ್ಲೆಗೆ ಬಂದಿದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಪಿಂಚಣಿ ಹಣ ಕೂಡ ಮೊದಲನೇ ಹಂತದಲ್ಲಿ ಬಿಡುಗಡೆ ಆಗಿರುವಂತದ್ದು. ಈಗಾಗ್ಲೇ ಆಲ್ರೆಡಿ ತುಂಬಾ ಜನ ಕಮೆಂಟ್ ಕೂಡ ಮಾಡ್ತಾ ಇದ್ರಿ ಪಿಂಚಣಿ ಹಣ ರಿಸೀವ್ಡ್ ರಿಸೀವ್ಡ್ ಅಂತ. ಆ ಸೊ ಯಾರ್ಯಾರಿಗೆ ಬಂದಿದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ತುಂಬಾ ಜನ ಸಬ್ಸ್ಕ್ರೈಬ್ ಆಗೋದೇ ಇಲ್ಲ ಅಂತ ಅನ್ಕೊಂತೀನಿ, ಬರೀ ವಿಡಿಯೋನ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದೇ ಇಲ್ಲ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನೂ ಕೂಡ ಅತಿ ಹೆಚ್ಚಿನದಾಗಿ ಮಾಹಿತಿಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ.